ರವಾ ದೋಸೆ ಮಾಡೋಕ್ಕೆ ನಾನು ಉದ್ದನ ಲೋಟದಲ್ಲಿ ಒಂದು ಲೋಟ ಚಿರುಟಿ ರವೆ ತಗೊಂಡಿನಿ, ಅರ್ಧ ಲೋಟದಷ್ಟು ಅಕ್ಕಿ ಹಿಟ್ಟು, ಹಂಗೆ ಮೀಡಿಯಮ್ ಸೈಜ್ ಹೆಚ್ಚಿರುವಂತಹ ಸಣ್ಣದಾಗಿ ಹೆಚ್ಚಿರುವಂಥ ಒಂದು ಈರುಳ್ಳಿ, ಹಾಗೆ ಕರಿಬೇವು, ಕೊತ್ತಂಬರಿ, ಒನ್ ಟೀ ಸ್ಪೂನಷ್ಟು ಜೀರಿಗೆ ತಗೊಂಡಿನಿ, ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಅಕ್ಕಿ ಹಿಟ್ಟು ಮತ್ತು ರವಾನ ಎರಡನ್ನು ಮಿಕ್ಸ್ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಹೆಚ್ಚಿಟ್ಟು ಇಟ್ಕೊಂಡಿರುವಂತಹ ಈರುಳ್ಳಿ, ಕರಿಬೇವು, ಕೊತ್ತಂಬರಿ ಮತ್ತು ಜೀರಿಗೆನ ಹಾಕಿ ಚ ನೀರು ಹಾಕಿ ಚೆನ್ನಾಗಿ ಕಲಸಬೇಕು. ನೀವು ಬೇಕಾದರೆ ಕೊಬ್ಬರಿನೂ ಬೇಕಾದರೆ ಸಣ್ಣದಾಗಿ ಹೆಚ್ಚಿ ಹಾಕೋಬೋದು. ಇದು ಒಂದು ಹತ್ತು ನಿಮಿಷ ಕಲಸಿಟ್ಟು ಹತ್ತು ನಿಮಿಷ ನೆಂದ ಮೇಲೆ ಅಷ್ಟೊತ್ತಿಗೆ ಕೊಬ್ಬರಿ ಚಟ್ನಿ ಕೂಡ ರೆಡಿ ಆಗ್ತತಿ. ಪ್ರತಿಯೊಂದು ದೋಸೆಗೂ ನಾವು ಹಂಚಿಗೆ ಎಣ್ಣೆ ಹಾಕಿ ಈರುಳ್ಳಿ ಹಾಕಿ ತಿಕ್ಕಿನೇ ಹಾಕಬೇಕು. ಒಳಗಡೆ ಸಾಫ್ಟು, ಮೇಲ್ಗಡೆ ಕ್ರಿಸ್ಪಿ ಆಗಿರುವಂತಹ ಈ ರವಾ ದೋಸೆ ತುಂಬಾ ಚೆನ್ನಾಗಾಗ್ತತಿ. ನಿಮಗೆ ಡೀಟೇಲ್ ವಿಡಿಯೋ ಬೇಕಂದರೆ ನನ್ನ ಬ್ಲಾಗಲ್ಲಿ ಐತಿ, ನೀವು ಚೆಕ್ ಮಾಡ್ಬೋದು. ಹಾಗೆ ಈ ಒಂದು ರವಾ ದೋಸೆ ಹೇಗೆ ಅನ್ನಿಸ್ತು ಅಂತ ನೀವು ಕೂಡ ಕಮೆಂಟಲ್ಲಿ ಹೇಳಿ.